ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News. ನಾನು ಶ್ರುತಿ. ಗ್ಯಾರಂಟಿಯ ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಅದು ಬೆಳಗಾವಿಯ ಅಧಿವೇಶನ. ಇವತ್ತು ಎರಡನೇ ದಿನಕ್ಕೆ ಕಾಲಿಡ್ತಾ ಇದೆ ಅಧಿವೇಶನ. ಇವತ್ತು ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಬಹುದು, ನಿಜಕ್ಕೂ ಸದನದ ಒಳಗೂ ಹೊರಗೂ ಏನ್ ಬೆಳವಣಿಗೆ ಆಗಬಹುದು, ಆ ಕುರಿತ ಮಾಹಿತಿಯನ್ನ ಇಡ್ತೀವಿ. ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಏನ್ ಗೊತ್ತಾ, ಇಲ್ಲಿ ತನಕ 17 ಬಾರಿ ಅಧಿವೇಶನ ಬೆಳಗಾವಿಯಲ್ಲಿ ನಡೆದ್ರೂ ಕೂಡ ಉತ್ತರ Karnataka ಭಾಗದ ಅಭಿವೃದ್ಧಿ ಬಗ್ಗೆ ಚರ್ಚೆನೇ ಆಗ್ಲಿಲ್ವಂತೆ. ಚರ್ಚೆ ಆದ್ರೂ ಕೂಡ ಅದಕ್ಕೆ ಪರಿಹಾರ ಕಂಡು ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಟ್ಲೀಸ್ಟ್ ಈ ಬಾರಿ ಆದ್ರೂ ಆ ಕೆಲಸಗಳಾಗುತ್ತಾ ನಮ್ಮ ಜನಪ್ರತಿನಿಧಿಗಳಿಂದ, ಅದು ಪ್ರಶ್ನೆ. ರಾಜ್ಯ ಸರ್ಕಾರಕ್ಕೆ ಇಂದಿನಿಂದಲೇ ಕಾದಿದೆಯಾ ಬಿಗ್ ಶಾಕ್? ರಾಜ್ಯ ಸರ್ಕಾರಕ್ಕೆ ಇವತ್ತಿನಿಂದಲೇ ಕಾದಿದೆಯಾ ಬಿಗ್ ಶಾಕ್? ಸರ್ಕಾರದ ವಿರುದ್ಧ ಹೊಸ ಹೊಸ ಅಸ್ತ್ರವನ್ನ ವಿಪಕ್ಷಗಳು ಸಿದ್ಧಪಡಿಸಿದೆ. ಇವತ್ತು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕೇ ಬಿಡ್ತಾರಾ ರೈತರು ಅನ್ನೋದು ಪ್ರಶ್ನೆ. ಸದನದ ನಡುವೆ ಸರ್ಕಾರಕ್ಕೆ ಶುರುವಾಗಿದೆ ಅನ್ನದಾತರ ಆಕ್ರೋಶ. ಇದರ ನಡುವೆ ಸರ್ಕಾರದ ವಿರುದ್ಧ ಬಿಜೆಪಿಯ ಅಸ್ತ್ರ ಕೂಡ ಸಿದ್ಧವಾಗಿದೆ. ಮೊದಲ ಅಸ್ತ್ರವಾಗಿ ರೈತಾಸ್ತ್ರ ಬಳಸೋದಕ್ಕೆ ಮೈತ್ರಿ ಪಡೆ ತಯಾರಿ ಮಾಡ್ಕೊಳ್ತಾ ಇದೆ. ಸದನದಲ್ಲೂ ಸರ್ಕಾರದ ವಿರುದ್ಧ ಮುಗಿ ಬೀಳೋದಕ್ಕೆ ದೋಸ್ತಿ ಪಡೆ ಸಿದ್ಧವಾಗಿದೆ. ರೈತರ ವಿಚಾರವನ್ನೇ ಮುಂದಿಟ್ಕೊಂಡು ಸದನದಲ್ಲಿ ಬಿಜೆಪಿ ಸದ್ದು ಮಾಡೋದು ಗ್ಯಾರಂಟಿ ಅಂತೆ. ಮತ್ತೊಂದು ಕಡೆ ಕುರ್ಚಿ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿ ಚರ್ಚೆ ಮಾಡೋದಕ್ಕೆ ನಿರ್ಧಾರಕ್ಕೆ ಬಂದಿದ್ದಾರೆ. ವಿಪಕ್ಷಕ್ಕೆ ಒಗ್ಗಟ್ಟಾಗಿ ತಕ್ಕ ಉತ್ತರ ಕೊಡಬೇಕು ಅಂತ ಈ ಕಡೆ ಸಿದ್ದರಾಮಯ್ಯ, dk shivakumar ಬಣ ಕೂಡ ಸಿದ್ಧವಾಗಿದೆ. ಹಂಗಾಗಿ ಇವತ್ತು ಸದನದ ಒಳಗೂ ಹೊರಗೂ ಚರ್ಚೆಗಳು ಕಾವೇರುವ ಎಲ್ಲಾ ರೀತಿಯ ಸಾಧ್ಯತೆಗಳಿದೆ. ಎರಡನೇ ದಿನ ಹಲವು ಸಂಘಟನೆಗಳು, ಅದರಲ್ಲಿ ಪ್ರಮುಖವಾಗಿ ರೈತರ ಹೋರಾಟ ಇವತ್ತು ತೀವ್ರ ಸ್ವರೂಪ ಪಡೆದುಕೊಳ್ಳಬಹುದು ಸದನದ ಹೊರಗಡೆ ಅಂತ. ಒಂದು ಆ ಭಾಗದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತಾರ್ಕಕ್ಕೇರಿತ್ತು, ನೀವೆಲ್ಲ ಗಮನಿಸಿದ್ರಿ. ಅದೇ ರೈತರು ಇವತ್ತು ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಅದರ ಜೊತೆಗೆ ಮೆಕ್ಕೆಜೋಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರು ಆಗ್ರಹಿಸಿದ್ದಾರೆ ಬೆಂಬಲ ಬೆಲೆ ಘೋಷಣೆ ಆಗಬೇಕು ಅಂತ. ಇಲ್ಲಿ ತನಕ ಒಂದು ತಾರ್ಕಿಕ ಅಂತ್ಯಕ್ಕೆ ಬರೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರತಿ ಬಾರಿ ಕೂಡ ಇದರಲ್ಲಿ ಕೇಂದ್ರದ ಪಾತ್ರನೇ ದೊಡ್ಡದು, ಕೇಂದ್ರನೇ ಮುತುವರ್ಜಿ ವಹಿಸಬೇಕಾಗುತ್ತೆ ಈ ವಿಚಾರದಲ್ಲಿ ಅಂತ ಹೇಳೋ ಮೂಲಕ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿದೆ. ಹಂಗಾಗಿ ರೈತರ ಆಕ್ರೋಶ ಇವತ್ತು ಭುಗಿಲೇಳೋ ಸಾಧ್ಯತೆ. ಒಂದು, ಕಬ್ಬು ಬೆಳೆಗಾರರಿಗೆ ಸಿಗಬೇಕಾಗಿರುವಂತಹ ಬೆಂಬಲ ಬೆಲೆ, ಮೆಕ್ಕೆಜೋಳ ಬೆಳೆದಂತಹ ರೈತರಿಗೆ ಸಿಗಬೇಕಾದಂತಹ ಬೆಂಬಲ ಬೆಲೆ ಎರಡನ್ನ ಕೂಡ ಆಗ್ರಹಿಸಿ ಇವತ್ತು ರೈತರು ಸದನದ ಹೊರಗಡೆ ದೊಡ್ಡ ಮಟ್ಟದ ಹೋರಾಟ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇದೇ ಅಸ್ತ್ರವನ್ನ ಬಳಸಬೇಕು ಸದನದ ಒಳಗಡೆ ಅಂತ ಬಿಜೆಪಿ ಕೂಡ ತಯಾರಿ ಮಾಡಿಕೊಂಡಿದೆ. ಬಿಜೆಪಿ ಸಹಜ ಈ ವಿಚಾರಗಳನ್ನ ಅಸ್ತ್ರ ಮಾಡಿಕೊಳ್ಳೋದು, ಅದರ ಜೊತೆಗೆ ಪ್ರಮುಖ ಅಸ್ತ್ರ ಬಿಜೆಪಿಯ ಬತ್ತಳಿಕೆಯಲ್ಲಿರೋದು ಅಂದ್ರೆ ಸಿಎಂ ಕುರ್ಚಿಯ ಕಾದಾಟ. ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಇವತ್ತು ಸದನದ ಒಳಗಡೆ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ದೋಸ್ತಿ ಪಡೆ ಸಿದ್ಧವಾಗಿದೆ ಅಂತೆ. ಹಂಗಾಗಿ ಎರಡನೇ ದಿನದ ಅಧಿವೇಶನ ಸಾಕಷ್ಟು ಕುತೂಹಲದಿಂದ ಕೂಡಿದೆ. ಬಟ್ ಇದೆಲ್ಲವನ್ನ ಪಕ್ಕಕ್ಕಿಟ್ಟು ದಯವಿಟ್ಟು ಉತ್ತರ Karnataka ಭಾಗದ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಿ, ಆ ಭಾಗದ ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಿ, ಹಲವು ಕ್ಷೇತ್ರಗಳಲ್ಲಿ ಈಗಲೂ ಜೀವಜಲಕ್ಕಾಗಿ ಒದ್ದಾಟ ಆಗ್ತಾ ಇದೆ ಜನರಿಂದ, ಅದರ ಬಗ್ಗೆ ಚರ್ಚೆ ಮಾಡಿ ಒಂದು ಮುಕ್ತ ಪರಿಹಾರವನ್ನ ಕಂಡು ಹಿಡ್ಕೊಳ್ಳೋದಕ್ಕೆ ಸದನ ಸಾಕ್ಷಿ ಆಗಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಬೆಳಗಾವಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೀರೇಶ್, ಇವತ್ತು ಎರಡನೇ ದಿನ ಸದನದ ಒಳಗೂ ಹೊರಗೂ ಹೆಂಗಿರುತ್ತೆ ಪರಿಸ್ಥಿತಿ, ಏನ್ ನಿರೀಕ್ಷೆ ಮಾಡಬಹುದು?
ಸುದ್ದಿ, ಬೆಳಗಾವಿಯ ಅಧಿವೇಶನ ಇಂದಿನಿಂದ ಅಧಿಕೃತವಾಗಿ ಆರಂಭವಾಗ್ತಾ ಇರುವಂತದ್ದು. ಯಾಕಂತಂದ್ರೆ ನಿನ್ನೆ ಅಷ್ಟೇ ಮೃತರಿಗೆ ಸಂತಾಪ ಸೂಚನೆಯನ್ನ ಮಾಡಿ ಕಲಾಪವನ್ನ ಮುಂದೂಡಲಾಗಿತ್ತು. ಹೀಗಾಗಿ ಇವತ್ತು ಕಲಾಪದಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗುವಂಥದ್ದು. ಅದರಲ್ಲೂ ವಿಶೇಷವಾಗಿ ವಿಪಕ್ಷಗಳ ನಾಯಕರುಗಳು ಉತ್ತರ Karnataka ದಲ್ಲೂ ಅದರಲ್ಲೂ ರೈತರ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡಬೇಕು ಅಂತ ಹೇಳಿ ಈಗಾಗಲೇ ನಿಲುವಳಿಯನ್ನ ಮಂಡನೆ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲೇ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳು ಎಲ್ಲರೂ ಸಹ ಕಬ್ಬಾಗಿರ್ಬೋದು, ಮೆಕ್ಕೆಜೋಳ ಮತ್ತು ಭತ್ತದ ಬೆಲೆಯ ವಿಚಾರವಾಗಿ ಚರ್ಚೆಯನ್ನ ಮಾಡುವಂತ ಸಾಧ್ಯತೆಗಳು ದಟ್ಟವಾಗಿರುವಂಥದ್ದು. ಸದನದಲ್ಲಿ ಚರ್ಚೆ ಮಾಡುವುದಕ್ಕಿಂತ ಮುಂಚಿತವಾಗಿ ಇವತ್ತು ಬಿಜೆಪಿ ನಾಯಕರುಗಳು ಎಲ್ಲರೂ ಸಹ ಬೆಳಗಾವಿ ನಗರದಿಂದ ಸುವರ್ಣಸೌಧದವರೆಗೂ ಸಹ ಬೃಹತ್ ಪ್ರಮಾಣದ ಒಂದು ಪ್ರತಿಭಟನಾ ರ್ಯಾಲಿಯನ್ನ ಮಾಡ್ತಾ ಇರುವಂತದ್ದು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಆದಂತಹ ಪ್ರತಿಭಟನೆಯನ್ನ ಮಾಡಿ ಸುವರ್ಣಸೌಧಕ್ಕೆ ಆಗಮಿಸಿ ಸದನದಲ್ಲಿ ಇವತ್ತು ಆ ವಿಚಾರಗಳನ್ನೆಲ್ಲವನ್ನೂ ಸಹ ಚರ್ಚೆ ಮಾಡಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ವಿಪಕ್ಷಗಳ ನಾಯಕರುಗಳು ಕಬ್ಬು, ಭತ್ತ ಮತ್ತು ಮೆಕ್ಕೆಜೋಳದ ವಿಚಾರವನ್ನ ಚರ್ಚೆ ಮಾಡಲಿಕ್ಕೆ ಈಗಾಗಲೇ ನಿಲುವಳಿಯನ್ನ ಮಂಡನೆ ಮಾಡಿರುವ ಹಿನ್ನೆಲೆಯಲ್ಲಿ ಸಿಎಂ siddaramaiah ಸಹ ನಿನ್ನೆ ಕೆಲ ಸಚಿವರುಗಳಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಎಲ್ಲ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಂಡು ಸದನಕ್ಕೆ ಬನ್ನಿ ಮತ್ತು ಇವತ್ತು ವಿಶೇಷವಾಗಿ ರೈತರ ವಿಚಾರಗಳು ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಸಹ ಸದನದಲ್ಲಿ ಹಾಜರಾಗಿ ಪ್ರತಿಪಕ್ಷಗಳ ನಾಯಕರುಗಳಿಗೆ ಸಮರ್ಪಕವಾದಂತಹ ಉತ್ತರವನ್ನ ಕೊಡಲಿಕ್ಕೆ ತಯಾರಿಯನ್ನ ಮಾಡಿಕೊಳ್ಳಿ ಅನ್ನೋ ಒಂದು ಸೂಚನೆಯನ್ನು ಸಹ ಕೊಟ್ಟಿರುವಂತದ್ದು. ಹೀಗಾಗಿ ಇವತ್ತಿನ ಬೆಳಗಾವಿಯ ಅಧಿವೇಶನದಲ್ಲಿ ರೈತರ ವಿಚಾರಗಳು ಚರ್ಚೆಗೆ ಬರುವಂತದ್ದು, ಆ ಹಿನ್ನೆಲೆಯಲ್ಲೇ ಸದನದಲ್ಲಿ ಕೋಲಾಹಲ ಮತ್ತು ಕದನ ಏರ್ಪಡುವಂತ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಇದು ಸದನದ ಒಳಗಡೆ ಬಿಜೆಪಿ ನಾಯಕರು ಯಾವೆಲ್ಲ ಅಸ್ತ್ರ ಬಳಕೆ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಗಮನಿಸ್ತಾ ಇದ್ವಿ. ಈಗ ಸದನದ ಹೊರಗಡೆ ಜಸ್ಟ್ ರೈತ ಸಂಘಟನೆಯವರು ಮಾತ್ರ ಅಲ್ಲ, ಬೇರೆ ಬೇರೆ ಸಂಘಟನೆಯವರು ಕೂಡ ಹಲವಾರು ವಿಚಾರಗಳನ್ನ ಮುಂದಿಟ್ಕೊಂಡು ಹೋರಾಟ ಮಾಡೋದಕ್ಕೆ ಸಜ್ಜಾಗ್ತಿದ್ದಾರೆ. ಹಂಗಾಗಿ ಹಲವು ಸಂಘಟನೆಗಳಿಂದ ಇವತ್ತು ಹೋರಾಟದ ಬಿಸಿ ಸರ್ಕಾರಕ್ಕೆ ತಾಗೋದು ಫಿಕ್ಸ್. ರಾಜ್ಯ ಸರ್ಕಾರಕ್ಕೆ ಇವತ್ತಿನಿಂದಲೇ ಪ್ರತಿಭಟನಾ ಬಿಸಿ ತಾಕೋದು ನಿಶ್ಚಿತ. ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಿದೆಯಂತೆ ಬಿಜೆಪಿಯ ದಂಡು ರೈತರ ಜೊತೆಗೂಡಿ. ಇವತ್ತು ಫುಲ್ ಕೇಸರಿಮಯವಾಗಬಹುದು ಬೆಳಗಾವಿ, ಅದರಲ್ಲಿ ನೋ ಡೌಟ್. ಅನ್ನದಾತರ ರೋಷಾವೇಶಕ್ಕೆ ಮಣಿಯತ್ತ ಸರ್ಕಾರ ಅನ್ನೋದು ಪ್ರಶ್ನೆ. ರೈತರು ಉತ್ತರದ ಸಮಸ್ಯೆ ಮುಂದಿಟ್ಟುಕೊಂಡು ಹೋರಾಟಕ್ಕೆ ಸಜ್ಜಾಗ್ತಿದ್ದಾರೆ. ಬೆಳಗಾವಿಯ ಮಾಲಿನಿ ಸಿಟಿಯಿಂದ ಪ್ರತಿಭಟನಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಬಳಿಕ ಬಿಜೆಪಿಯಿಂದ ಸುವರ್ಣಸೌಧ ಮುತ್ತಿಗೆಗೆ ಹೊರಡ್ತಾರೆ. ಆರ್ ಅಶೋಕ್, ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಈ ಹೋರಾಟ ಆಗುತ್ತಂತೆ. ಉತ್ತರ Karnataka ದ ಶಾಸಕರು ಕೆಲವರು ಅದರಲ್ಲಿ ಭಾಗಿಯಾಗ್ತಾರೆ, ಬಿಜೆಪಿಯ ಶಾಸಕರು. ಅಲ್ಲಿಗೆ ಉತ್ತರ Karnataka ಭಾಗವನ್ನ ನಿರ್ಲಕ್ಷ್ಯ ಮಾಡಿರೋದು, ಅಭಿವೃದ್ಧಿಯ ವಿಚಾರಗಳು ಮರೀಚಿಕೆ ಆಗಿರೋದು, ಪ್ರಮುಖವಾಗಿ ಆ ಭಾಗದ ರೈತರು ಹಲವಾರು ದಿನಗಳಿಂದ ವಿವಿಧ ಬೇಡಿಕೆ ಇಟ್ಕೊಂಡು ಹೋರಾಟಗಳನ್ನ ಮಾಡ್ತಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ನಿರ್ಲಕ್ಷ್ಯ ತೋರಿಸ್ತಾ ಇದೆ ಅನ್ನುವಂತ ವಿಚಾರ ಮುಂದಿಟ್ಕೊಂಡು ಬಿಜೆಪಿಯ ನಾಯಕರ ಹೋರಾಟ ಆಗುತ್ತೆ. ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ ಹೋಗ್ತಾರಂತೆ, ಮುತ್ತಿಗೆ ಹಾಕಕ್ಕಾಗಲ್ಲ ಬಿಡಿ, ಪೊಲೀಸರು ಅದಕ್ಕೆ ಅವಕಾಶ ಕೂಡ ಮಾಡಿಕೊಡಲ್ಲ. ಬಟ್ ದಾರಿ ಮಧ್ಯದಲ್ಲೇ ತಡೆಯೋ ಪ್ರಯತ್ನ ಆದ್ರೂ ಕೂಡ ಈ ರೀತಿಯ ಪ್ಲಾನಿಂಗ್ ನಲ್ಲಿ ಬಿಜೆಪಿ ನಾಯಕರು ಇದ್ದಾರೆ. ಅಲ್ಲಿಗೆ ರೈತರ ಪರವಾಗಿ, ರೈತರ ಧ್ವನಿಯಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಬಿಜೆಪಿ ನಾಯಕರು ಮುಂದಾಗ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದುರ್ಗೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಬೆಳಗಾವಿಯಿಂದ. ದುರ್ಗೇಶ್, ಏನ್ ನಿರೀಕ್ಷೆ ಮಾಡಬಹುದು? ಸದನದ ಒಳಗಡೆ ಬಿಜೆಪಿ ನಾಯಕರ ಹೋರಾಟ ಆದ್ರೆ ಸದನದ ಹೊರಗಡೆ ಇವತ್ತು ರೈತರ ಹೋರಾಟ, ಜೊತೆಗೆ ಬಿಜೆಪಿ ನಾಯಕರನ್ನು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತಾರಂತೆ. ಹೆಂಗಿದೆ ಪ್ಲಾನ್? ಎಷ್ಟು ಮಟ್ಟಿಗೆ ಯಶಸ್ವಿ ಆಗಬಹುದು ಇದರಲ್ಲಿ?
ಎಸ್ ಶ್ರುತಿ, ಏನು ಇವತ್ತು ಬೆಳಗಾವಿ ಅಧಿವೇಶನ ಸಾಕಷ್ಟು ರಂಗೇರುವಂತದ್ದು. ಯಾಕಂದ್ರೆ ಒಂದ್ ಕಡೆ ಸದನದ ಒಳಗಡೆ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಏನು ಕಿಚ್ಚು ಹೆಚ್ಚಾಗುವಂತದ್ದು, ಜೊತೆಗೆ ಒಂದು ವಿಧಾನಸೌಧದ ಹೊರಗೆ ಕೂಡ ರೈತರ ಸಮಸ್ಯೆಗಳು ಮತ್ತು ಕಬ್ಬು ಬೆಳೆಗಾರರ ಸಮಸ್ಯೆ, ಮೆಕ್ಕೆಜೋಳ ಸಮಸ್ಯೆ, ಎಥೆನಾಲ್ ಸಮಸ್ಯೆ ಎಲ್ಲವನ್ನೂ ಕೂಡ ಬಿಜೆಪಿ ಇಟ್ಟುಕೊಂಡು ದೊಡ್ಡ ಮಟ್ಟದ ಹೋರಾಟಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿದೆ. 20,000ಕ್ಕೂ ಹೆಚ್ಚು ಜನರನ್ನ ಸೇರಿಸಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ಈಗ ಪ್ಲಾನ್ ಮಾಡಿರುವಂತದ್ದು. ಏನು ನಿನ್ನೆಷ್ಟೇ ಏನು ಸಂತಾಪ ಸೂಚನೆಗೆ ಸೀಮಿತವಾಗಿದ್ದಂತಹ ಅಧಿವೇಶನ ಇವತ್ತು ಬಿಜೆಪಿ ದೊಡ್ಡ ಮಟ್ಟದ ಹೋರಾಟವನ್ನ ಆರಂಭದಲ್ಲಿ ಮಾಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸಕ್ಕೆ ಮುಂದಾಗ್ತಾ ಇದೆ. ಪ್ರಮುಖವಾಗಿ ಬೆಳಗಾವಿ ಭಾಗದ ಸಮಸ್ಯೆಗಳ ಚರ್ಚೆ ಆಗಬೇಕು. ಅದರಲ್ಲೂ ಕೂಡ ಉತ್ತರ Karnataka ದಲ್ಲಿ ಆಗ್ತಿರುವಂತಹ ಅನ್ಯಾಯಗಳನ್ನ ಈ ಬಾರಿ ಸ್ಪರ್ಧೆ ಚರ್ಚೆ ಮಾಡಲೇಬೇಕನ್ನೋ ನಿಟ್ಟಿನಲ್ಲಿ ಆರಂಭದಲ್ಲಿಯೇ ಚರ್ಚೆಗೆ ತೆಗೆದುಕೊಳ್ಬೇಕು ಅನ್ನೋ ಒತ್ತಾಯವನ್ನು ಮಾಡಿರುವಂತದ್ದು. ಜೊತೆಗೆ ರಾಜ್ಯದಲ್ಲಿ ಆಗ್ತಿರುವಂತಹ ರೈತರ ಆತ್ಮಹತ್ಯೆಗಳಾಗಿರ್ಬೋದು, ರೈತರ ಬೆಳೆಗಳಿಗೆ ಬೆಲೆ ಸರಿಯಾಗಿ ಸಿಗ್ತಾ ಇಲ್ಲ, ಜೊತೆಗೆ ರಾಜ್ಯ ಸರ್ಕಾರ ಸಿಎಂ siddaramaiah ಅವರು ಕೂಡ ಸರಿಯಾಗಿ ರೈತರಿಗೆ ಸ್ಪಂದಿಸಿಲ್ಲ ಅನ್ನುವ ನಿಟ್ಟಿನಲ್ಲಿ ರೈತರ ಸಮಸ್ಯೆಗಳನ್ನ ಇಟ್ಕೊಂಡು ಏನೋ ಬೆಳಗಾವಿಯ ವಿಧಾನಸೌಧದ ಮುಂದೆ ಇರುವ ಸುವರ್ಣಸೌಧದ ಮುಂದೆ ಇರುವಂತಹ ಕೊಂಡಸಕೊಪ್ಪದಲ್ಲಿ ಅಲ್ಲಿಂದ ಒಂದು ದೊಡ್ಡ ಹೋರಾಟವನ್ನು ಆರಂಭ ಮಾಡ್ತಾರೆ. ಸುಮಾರು ಬಿಜೆಪಿಯ ಎಲ್ಲ ನಾಯಕರು ಮತ್ತು ಜೆಡಿಎಸ್ನ ಎಲ್ಲ ನಾಯಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ. ಜೊತೆಗೆ 20,000ಕ್ಕೂ ಹೆಚ್ಚು ಜನರ ಮೂಲಕ ವಿಧಾನಸೌಧದವರೆಗೂ ಕೂಡ ಮುತ್ತಿಗೆ ಹಾಕುವಂತ ಕೆಲಸಕ್ಕೆ ಮುಂದಾಗುವಂತದ್ದು. ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ತಡೆಯುವಂತ ಕೆಲಸವನ್ನು ಮಾಡ್ತಾರೆ. ಆದ್ರೆ ಬಿಜೆಪಿಯ ನಾಯಕರೆಲ್ಲರೂ ಕೂಡ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಅದಾದ ಬಳಿಕ ವಿಧಾನಸಭೆಗೆ ಆಗಮಿಸಿ ತಮ್ಮ ಒಂದು ಹೋರಾಟವನ್ನು ಸದನದ ಒಳಗೆ ಮತ್ತು ಹೊರಗೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿರುವಂತದ್ದು. ಉತ್ತರ Karnataka ದ ಎಲ್ಲ ಜಿಲ್ಲೆಯ ರೈತರು ಕೂಡ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳುವಕ್ಕೆ ಈಗಾಗಲೇ ಬಿಜೆಪಿ ಕರೆ ಕೊಟ್ಟಿದೆ. ಜೊತೆಗೆ ರೈತರ ಹೋರಾಟಕ್ಕೆ ಬಿಜೆಪಿ ಬೆಂಬಲಾರ್ಥವಾಗಿ ಪ್ರತಿಭಟನೆ ಮಾಡ್ತಿರೋದ್ರಿಂದ ಈ ಒಂದು ಹೋರಾಟ ಮತ್ತಷ್ಟು ಕಾವುಗೊಳ್ಳಲಿದೆ. ಜೊತೆಗೆ ಈಗಾಗಲೇ ಸಿಎಂ siddaramaiah ಅವರು ಮತ್ತು ಕೃಷಿ ಸಚಿವರು ಕೂಡ ರೈತರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಭೆಗಳನ್ನ ಮಾಡಿದ್ದಾರೆ. ಆದರೆ ರೈತರಿಗೆ ಸಮರ್ಪಕವಾಗಿ ಯಾವುದೇ ರೀತಿಯಾದಂತಹ ಪರಿಹಾರ ಸಿಗ್ತಿಲ್ಲ, ಅದ್ರ ಜೊತೆಗೆ ಬೆಲೆ ಏರಿಕೆ ಆಗ್ತಿಲ್ಲ ಅನ್ನುವಂಥದ್ದು ಕೂಡ ಬಹಳ ಕೂಗಿರೋದು. ಹೀಗಾಗಿ ಕಬ್ಬು ಬೆಳೆ ಮತ್ತು ಮೆಕ್ಕೆಜೋಳದ ಸಮಸ್ಯೆ ಬಿಜೆಪಿಯ ಮೊದಲ ಅಜೆಂಡಾ ಆಗಿದೆ. ಹೀಗಾಗಿ ಈ ಒಂದು ಹೋರಾಟ ಯಾವ ರೀತಿ ಕಾವು ಪಡೆದುಕೊಳ್ಳುತ್ತೆ, ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಸದನದ ಒಳಗೆ ಮತ್ತು ಹೊರಗೆ ಯಾವ ರೀತಿ ಹೋರಾಟವನ್ನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಶಕ್ತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಪ್ರಮುಖವಾಗಿ ಈಗ ಬಿವೈ ವಿಜಯೇಂದ್ರ ಬಿಜೆಪಿಯ ರಾಜ್ಯಾಧ್ಯಕ್ಷರು ಕೂಡ ಮಾತನಾಡಿದ್ದಾರೆ. ಇವತ್ತು ಅಧಿವೇಶನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿ ಬಿಟ್ಟು ಕೆಳಗಿಳಿಸ್ತಾರಂತೆ, ಇಂಥ ಚರ್ಚೆಗಳಾಗ್ತಾ ಇತ್ತಲ್ಲ ಕಾಂಗ್ರೆಸ್ ಪಾಳ್ಯದಲ್ಲಿ, ಅವರ ನಿಜ ಬಣ್ಣ ಇವತ್ತು ಅಧಿವೇಶನದಲ್ಲಿ ಬಯಲಾಗುತ್ತೆ, ನೋಡ್ತಾ ಇರಿ ಅಂತ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ Guarantee News ಜೊತೆ ಮಾತನಾಡಿದ್ದಾರೆ. ಬೆಳಗಾವಿ ಬಡಿದಾಟಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, ಇವತ್ತು ಸಿದ್ದರಾಮಯ್ಯ ಬಂಡವಾಳ ಬಯಲಾಗುತ್ತೆ ಅಂತ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. Guarantee News ಜೊತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮಾತನಾಡಿದ್ದು, ತಮ್ಮ ವೈಫಲ್ಯ ಮುಚ್ಚಿಕೊಳ್ಳೋದಕ್ಕೆ ಕೇಂದ್ರದ ವಿರುದ್ಧ ದೂರ್ತಿದ್ದಾರೆ, ಕೇಂದ್ರದ ಕಡೆಗೆ ಬಟ್ಟು ಮಾಡ್ತಿದ್ದಾರೆ, ಕೇಂದ್ರದ ವಿರುದ್ಧ ಹರಿಹಾಯೋದು ಸರಿಯಲ್ಲ, ಅದನ್ನ ಬಿಡಬೇಕು ರಾಜ್ಯ ಸರ್ಕಾರ. ಸಂಕಷ್ಟದಲ್ಲಿರೋ ರೈತರ ಜೊತೆ ಸರ್ಕಾರ ಇಲ್ಲ. ಈ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗ್ಬಿಟ್ಟಿದೆ. ಇದೊಂದು ಮೂರ್ಖರ ಸರ್ಕಾರ ಅಂತ ಬಿವೈ ವಿಜಯೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಬೆಳಗಾವಿಯ ಚಳಿಗಾಲದ ಅಧಿವೇಶನ ನಿನ್ನೆಯಿಂದ ಆರಂಭ ಆಗಿದೆ. ಆದರೆ ಕಾವು ಇವತ್ತಿಂದ ಹೆಚ್ಚು ಪಡ್ಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಹಲವು ಅಸ್ತ್ರಗಳು ಸರ್ಕಾರದ ವಿರುದ್ಧ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ಸಜ್ಜಾಗಿ ನಿಂತಿದೆ. ಮೊದಲನೇದಾಗಿ ಇವತ್ತು ರೈತ ಹೋರಾಟವನ್ನೇ ಕೈಗೆತ್ತಿಕೊಂಡಿದ್ದಾರೆ. ಹಾಗಾದ್ರೆ ಅಜೆಂಡಾ ಏನು ಅನ್ನುವಂಥದ್ದನ್ನು ಹೇಳೋದಕ್ಕೆ ನಮ್ಮ ಜೊತೆ ಸ್ವತಃ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ BY Vijendra ಅವರಿದ್ದಾರೆ. ಸರ್, ಇವತ್ತಿನ ನಿಮ್ಮ ರೈತ ಹೋರಾಟದ ಅಜೆಂಡಾ ಏನು?
siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ನಾಡಿನ ರೈತರ ರಕ್ಷಣೆಯನ್ನ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಸಂಕಷ್ಟದಲ್ಲಿರುವಂತಹ ರೈತರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲಿಲ್ಲ. ಕಬ್ಬು ಬೆಳೆಗಾರರು, ಮೆಕ್ಕೆಜೋಳ, ತೊಗರಿ ಬೆಳೀತಕ್ಕಂಥ ರೈತರು, ಭತ್ತ ಬೆಳೀತಕ್ಕಂಥ ರೈತರು, ಎಲ್ಲ ರೈತರು ಇವತ್ತು ರಾಜ್ಯದ ಸಂಕಷ್ಟದಲ್ಲಿದ್ದಾರೆ. ಆದರೆ ಈ ಸರ್ಕಾರ ಯಾವುದೇ ರೀತಿ ಸ್ಪಂದನೆಯನ್ನ ಮಾಡಲಿಲ್ಲ. ಹಾಗಾಗಿ ಸರ್ಕಾರದ ವೈಫಲ್ಯಗಳನ್ನ ಎತ್ಕೊಂಡು ಭಾರತೀಯ ಜನತಾ ಪಾರ್ಟಿ ಇವತ್ತು ಒಂದು ಬೃಹತ್ ಹೋರಾಟವನ್ನ ಬೆಳಗಾವಿನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ರಾಜ್ಯ ರೈತ ಮೋರ್ಚಾ ವತಿಯಿಂದ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸರ್, ಬೆಳಗಾವಿ ಮತ್ತೆ ಬಾಗಲಕೋಟೆ, ಬಿಜಾಪುರ ಸೇರಿದಂತೆ ಹಲವು ಕಡೆ ಪ್ರತಿಭಟನೆ ರೈತರು ಮಾಡಿದಾಗ ಸರ್ಕಾರ ಮುಂದಾಯಿತು. ಸರ್ಕಾರದ ಜೊತೆಗೆ ವಿಪಕ್ಷಗಳು ಕೂಡ ಧ್ವನಿ ಎತ್ತಿದ್ವು. ಅದಾದ ಬಳಿಕ ಸರ್ಕಾರ ಬೆಲೆಯನ್ನ ನಿಗದಿ ಮಾಡಿದ್ದು. ಆದ್ರೆ ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ, ನಾವು ರೈತರ ಪರ ಇದ್ದೀವಿ, ಕೇಂದ್ರ ಸರ್ಕಾರದ ಮೇಲೆ ವಿಜಯೇಂದ್ರ, ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ಎಲ್ಲಾ ಮುಖಂಡರು ಕೂಡ ಒತ್ತಡ ಹಾಕ್ಲಿ ಅಂತ.
ಕಾಂಗ್ರೆಸ್ ಸರ್ಕಾರ ತನ್ನ ವೈಫಲ್ಯಗಳನ್ನ ಮುಚ್ಚಿ ಹಾಕೊಳ್ತಕ್ಕಂಥ ಸಲುವಾಗಿ ಪ್ರತಿ ಬಾರಿನೂ ಕೂಡ ಕೇಂದ್ರ ಸರ್ಕಾರವನ್ನು ದೂರುವಂತ ಒಂದು ಪರಿಪಾಠವನ್ನ ಬೆಳೆಸ್ಕೊಂಡು ಬಂದಿದೆ ಕಳೆದ 2.5 ವರ್ಷದಲ್ಲಿ. ಏನಾಗಿದೆ, ಪಾಪ ಸಿದ್ದರಾಮಯ್ಯನವರಿಗೆ ತಮ್ಮ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡೋದಕ್ಕೆ ಹಣ ಹೊಂದಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ತನ್ನ ವೈಫಲ್ಯಗಳನ್ನ ಮುಚ್ಚಿ ಹಾಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ದೂರ್ತಾರೆ. ಇವರ ಬಂಡವಾಳವನ್ನ ಈ ಸದನದಲ್ಲಿ ನಾವೆಲ್ಲವೂ ಕೂಡ ಬಿಚ್ಚಿಡುವಂತ ಕೆಲಸ ನಾವು ಮಾಡ್ತೇವೆ.
ನಾಯಕತ್ವ ವಿಚಾರದಲ್ಲಿ ಸರ್ಕಾರದ ಮಟ್ಟದಲ್ಲಿ ಬಹಳಷ್ಟು ಗೊಂದಲಗಳಿದಾವೆ. ಇದನ್ನು ಕೂಡ ಪ್ರಶ್ನೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಮೇಲೆ ಬಹಳಷ್ಟು ಪರಿಣಾಮಗಳಾಗ್ತಿರೋದ್ರಿಂದ.
ಅಭಿವೃದ್ಧಿ ಎಲ್ರಿ, ಈ ಸರ್ಕಾರ ಬಂದ್ಮೇಲೆ ಅಭಿವೃದ್ಧಿ ಪ್ರಾರಂಭನೇ ಆಗಿಲ್ಲ. ಚುನಾವಣೆ ಬಂದಾಗ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಡ್ತಾ ಇದ್ದಾರೆ ವಿನಃ ಯಾವ ಹೊಸ ಯೋಜನೆ ಘೋಷಣೆ ಮಾಡಿದ್ದಾರೆ, ಯಾವ ನೀರಾವರಿ ಯೋಜನೆಗೆ ದುಡ್ಡನ್ನು ಕೊಟ್ಟಿದ್ದಾರೆ ಹೇಳಿ ನೀವು? ಕಳೆದ 2 ವರ್ಷದಲ್ಲಿ ಏನು ನಮ್ಮ ನಡೆಗೆ ಕೃಷ್ಣ ಕಡೆಗೆ ಅಂತೇಳಿ ಸಿದ್ದರಾಮಯ್ಯನವರು ಬೊಬ್ಬೆ ಹಾಕಿದ್ರಲ್ಲ, ಪ್ರತಿ ವರ್ಷ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ 1.5 ಲಕ್ಷ, 5 ವರ್ಷದಲ್ಲಿ 1.5 ಲಕ್ಷ ಕೋಟಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, 1.5 ಲಕ್ಷ ಕೋಟಿ ಅಂದ್ರೆ ಹೇಳಿದ್ರೆ ಪ್ರತಿ ತಿಂಗಳು 20-20, ಪ್ರತಿ ವರ್ಷ 20-25 ಸಾವಿರ ಕೊಡಬೇಕಿತ್ತು ನೀರಾವರಿ ಯೋಜನೆಗೆ. ಎಲ್ಲಿ ಕೊಟ್ಟಿದ್ದಾರೆ?
ಹಾಗಾಗಿ ಇವರ ಬೂಟಾಟಿಕೆಗಳು, ಇವರ ಕಪಟ ನಾಟಕಗಳು ಎಲ್ಲವೂ ಕೂಡ ರಾಜ್ಯದ ಜನತೆಗೂ ಕೂಡ ಅರ್ಥ ಆಗಿದೆ, ನಮಗೂ ಕೂಡ ಅರ್ಥ ಆಗಿದೆ. ಹಾಗಾಗಿ ಇವೆಲ್ಲವನ್ನು ಕೂಡ ಅದನ್ನ ಮಾತಾಡ್ತಾರೆ.
ಹಲವು ಬಿಲ್ಲುಗಳನ್ನ ತರೋದಕ್ಕೆ ಮುಂದಾಗಿದ್ದಾರೆ, ಅದು ದ್ವೇಷ ಭಾಷಣದ ಬಿಲ್ಲನ್ನ ತರೋದಕ್ಕೆ ಮುಂದಾಗಿದ್ದಾರೆ. ಇದರಲ್ಲಿ ಬಿಜೆಪಿಯ ಸ್ಟ್ಯಾಂಡ್ ಏನು ಅಂತ?
ನಮ್ಮ ಸ್ಟ್ಯಾಂಡ್ ಏನಂತ ನಿಮ್ ಸದನದಲ್ಲೇ ಗೊತ್ತಾಗ್ತದೆ. ಅದನ್ನ ಯಾವ ರೀತಿ ವಿರೋಧಿಸ್ಬೇಕು ನಾವು ವಿರೋಧಿಸ್ತೇವೆ. Thank you.
Thank you sir, thank you sir. ಇದಿಷ್ಟು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರ ಒಂದು ಮಾತು. ಕ್ಯಾಮರಾಮನ್ ಯುವರಾಜ್ ಜೊತೆ Maruti Pagoda, Guarantee News, Belagavi.
Okay, ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಈಗ ತಾನೇ Guarantee News ಜೊತೆ ಮಾತನಾಡಿದ್ರು. ಪದೇ ಪದೇ ಮೆಕ್ಕೆಜೋಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರ ಹೋರಾಟ ಆದಾಗ ಅವ್ರ ಪರವಾಗಿ ನಿಂತ್ಕೊಳ್ಳೋದು ಬಿಟ್ಟು ರಾಜ್ಯ ಸರ್ಕಾರ ಕೇಂದ್ರದ ಕಡೆ ಬೊಟ್ಟು ಮಾಡ್ತಾ ಇದೆ. ತಾವೇ ನಿಂತ್ಕೊಂಡು ಪರಿಹರಿಸಬೇಕಾದಂತಹ ಸಮಸ್ಯೆ, ಬಟ್ ಅದ್ರ ಬಗ್ಗೆ ಕಾಳಜಿ ಬಿಟ್ಟು ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರ ಮಧ್ಯೆ ಬಡದಾಟದಲ್ಲಿ ಸಖತ್ ಬಿಸಿ ಆಗ್ಬಿಟ್ಟಿದ್ದಾರೆ ನಾಯಕರು. ಹಂಗಾಗಿ ಇವತ್ತು ಸದನದಲ್ಲಿ ಈ ಬಗ್ಗೆ ನಾವು ಖಂಡಿತ ಪ್ರಶ್ನೆ ಮಾಡೇ ಮಾಡ್ತೀವಿ ಅಂತ BY Vijayendra ಅವರು ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲಿಗೆ ಬಹಳ ಸ್ಪಷ್ಟ, ಸದನದ ಒಳಗಡೆ ಸಿಎಂ ಕುರ್ಚಿಯ ವಿಚಾರ, ಮೆಕ್ಕೆಜೋಳಕ್ಕೆ ಸಂಬಂಧಪಟ್ಟಂತೆ ರೈತರ ಹೋರಾಟ ಆಗ್ತಾ ಇದೆಯಲ್ಲ, ಅದನ್ನ ಪ್ರಮುಖ ಅಸ್ತ್ರ ಮಾಡ್ಕೊಳ್ತಾರೆ ಬಿಜೆಪಿ ನಾಯಕರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು. ವಿಜಯೇಂದ್ರ ಅವರೇ ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಸೊ ನಿನ್ನೆ ಮೊದಲ ದಿನ ಆಗಿತ್ತು, ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸೋದಕ್ಕೆ ಮಾತ್ರ ಅಧಿವೇಶನ ಸಾಕ್ಷಿಯಾಯಿತು. ಇವತ್ತಿನಿಂದ ಅಸಲಿ ಆಟ ಶುರುವಾಗುತ್ತೆ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ. ಹಂಗಾಗೆ ನೂರಾರು ನಿರೀಕ್ಷೆಯೊಂದಿಗೆ ಉತ್ತರ Karnataka ಭಾಗದ ಜನ ಎದುರು ನೋಡ್ತಿದ್ದಾರೆ. ಇವತ್ತು ಸದನದಲ್ಲಿ ಯಾವ ವಿಚಾರ ಪ್ರಸ್ತಾಪ ಆಗಬಹುದು? ಅಟ್ಲೀಸ್ಟ್ ನಾವು ಆಯ್ಕೆ ಮಾಡಿರುವಂತಹ ಜನಪ್ರತಿನಿಧಿಗಳು ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಎಷ್ಟರ ಮಟ್ಟಿಗೆ ಕಾಳಜಿ ಹೊಂದಿದ್ದಾರೆ ಅನ್ನೋದನ್ನ ಆ ಭಾಗದ ಜನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮೋಸ್ಟ್ಲಿ ಈ ಅಧಿವೇಶನ ಸಾಕ್ಷಿಯಾಗಬಹುದು. ಯಾಕಂದ್ರೆ ಯಾರಿಗೂ ಕೂಡ ಅದ್ರ ಬಗ್ಗೆ ಕಾಳಜಿ ಇಲ್ಲ, ಪ್ರೀತಿ ಇಲ್ಲ. ಆಯ್ಕೆ ಆಗೋ ತನಕ ಮಾತ್ರ ಜನರ ಓಟ್ ಬೇಕು, ಅದಾದ ಬಳಿಕ ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡಿದ್ರು ಕೂಡ ಅನುದಾನ ಇಲ್ಲ ಅನ್ನುವಂತ ಉತ್ತರ ಕೊಡ್ತಾರೆ. ಸರ್ ಕುಡಿಯೋಕ್ ನೀರು ಸಿಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರು ಕೂಡ ಅನುದಾನ ಇಲ್ಲ ಅನ್ನುವಂತ ಉತ್ತರ ಸಿಗ್ತಾರೆ. ನಾವು ಆಯ್ಕೆ ಮಾಡಿರುವಂತಹ ಶಾಸಕರು ಆಗೋ ಈಗೋ ಕ್ಷೇತ್ರದಲ್ಲಿ ಕಾಣಿಸ್ತಾರೆ ಬಿಟ್ಟು ಸಕ್ರಿಯವಾಗಿ ಶಾಸಕರು ಕೈಗೆ ಸಿಗಲ್ಲ ಅನ್ನುವಂಥ ಆರೋಪಗಳಿದೆ. ಗೊತ್ತಿಲ್ಲ ಅಧಿವೇಶನದಲ್ಲಿ ಎಷ್ಟು ಮಟ್ಟಿಗೆ ಕಾಳಜಿ ತೋರಿಸ್ತಾರೆ ಶಾಸಕರು ಅಂತ. ಓಕೆ, ಕುಂದಾನಗರಿ ಬೆಳಗಾವಿಗೆ DCM DK Shivakumar ಬಂದಿದ್ದಾರಂತೆ. ಬರ್ತಾ ಇದ್ದಂತೆ ಘೋಷಣೆಗಳ ಸುರಿಮಳೆಯಂತೆ. ಹೆಂಗಿದೆ ಪರಿಸ್ಥಿತಿ, ಹೆಂಗಿದೆ ಸಂಭ್ರಮ ಕಾರ್ಯಕರ್ತರದ್ದು, ತೋರಿಸ್ತೀವಿ ಚಿಕ್ಕದೊಂದು ವಿರಾಮದ ನಂತರ.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ 18 ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಅಂದ್ರೆ ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಮ ಮನೆಯ ವಾಸ್ತು ಯಾವ ದಿಕ್ಕಿನಲ್ಲಿದ್ದರೆ ಉತ್ತಮ? ವಾಸ್ತು ಹೇಗಿದ್ದರೆ ಮನೆಯಲ್ಲಿ ಶಾಂತಿ, ಆರೋಗ್ಯ ಲಭಿಸುತ್ತದೆ? ವಾಸ್ತು ಪ್ರಕಾರ ಯಾವ ರಾಶಿಯವರಿಗೆ ಒಳಿತು ಉಂಟಾಗುತ್ತದೆ? ನೇರ ಪ್ರಸಾರದಲ್ಲಿ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರುಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಬೆಳಗ್ಗೆ 9:30ಕ್ಕೆ.
Welcome back. Congress ಪಾಳ್ಯದಲ್ಲಿ ಸಿಎಂ ಕುರ್ಚಿ ಕದನದ ಮಧ್ಯದಲ್ಲೇ ಈ ಚರ್ಚೆ ಪ್ರಸ್ತುತವಾಗಿ ಆಗ್ತಾ ಇದ್ದಂತ ಹೊತ್ತಲ್ಲೇ ಕುಂದಾನಗರಿ ಬೆಳಗಾವಿಗೆ ಡಿಸಿಎಂ dk shivakumar ಅವರು ಬರ್ತಾ ಇದ್ದಂತೆ ಅವರ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಅವರ ಎಂಟ್ರಿಗೆ ಜೈಕಾರ ಕೂಗಿದ್ದಾರೆ. ಕುಂದಾನಗರಿಗೆ ಎಂಟ್ರಿ ಕೊಟ್ಟಿದ್ದಾರೆ dk shivakumar. ಇಂದಿನ ಅಧಿವೇಶನಕ್ಕೆ ಡಿಸಿಎಂ dk shivakumar ಅವರ ಆಗಮನ ಆಗಿದೆ. ಎಂಟ್ರಿಯಲ್ಲೇ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ ಕನಕಪುರದ ಬಂಡೆ. ಬಿಜೆಪಿ ಅವರಿಗೆ ಮಾಡೋಕೆ ಕೆಲಸ ಇಲ್ಲ, ಅದಕ್ಕೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂತ ಡಿಸಿಎಂ dk shivakumar ಮಾತಾಡಿದ್ದಾರೆ. ರೈತರಿಗೆ ಮೋಸ ಮಾಡ್ತಾ ಇರೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ. ಬಿಜೆಪಿ ಹೋರಾಟ ಮಾಡಬೇಕಾಗಿರೋದು ಕೇಂದ್ರ ವಿರುದ್ಧ, ರಾಜ್ಯದ ವಿರುದ್ಧ ಅಲ್ಲ. ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇರೋದು ಸರಿಯಲ್ಲ ಅಂತ ಡಿಸಿಎಂ dk shivakumar reaction ಕೊಟ್ಟಿದ್ದಾರೆ ಬೆಳಗಾವಿಯಲ್ಲಿ.
ಅಲ್ಲಪ್ಪ, ನಾವು ರೈತರ ಪರವಾಗಿ ತೆಗೆದುಕೊಂಡಂತ ತೀರ್ಮಾನ ಇದೆಯಲ್ಲ, UKP ಇರ್ಬೋದು, ಕಬ್ಬಂದ್ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಯಾವ್ದಾದ್ರು ಅವರ ಸರ್ಕಾರ ಇದ್ದಾಗ ಇಂತಹ ದಿಟ್ಟವಾದಂತ ತೀರ್ಮಾನ ತೆಗೆದುಕೊಂಡಿದ್ರ? ಮೆಕ್ಕೆಜೋಳ ಇಂಥವ್ರು ಇಷ್ಟು ಖರೀದಿ ಮಾಡ್ಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡು ಕಬ್ಬದಕ್ಕೆ ಫ್ಯಾಕ್ಟ್ರಿ ಅವರೆಲ್ಲ ಬಡ್ಕೋತಾ ಇದ್ದಾರೆ. ಎಲ್ಲ ನಾವೆಲ್ಲ ನ್ಯಾಯ ಕೊಡೋ ಪರಿಸ್ಥಿತಿ ಬಂದಿದೆ, ಮುಚ್ಚೋ ಪರಿಸ್ಥಿತಿ ಬಂದಿದೆ ಅಂತ ಫ್ಯಾಕ್ಟ್ರಿ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲ, ನೀನು ಇಷ್ಟು ಕೊಡು, ನಾವು ಇಷ್ಟು ಕೊಡ್ತೀವಿ ಅಂತೇಳಿ ಅವ್ರ ಮೇಲೆ ಒತ್ತಾಯ ಆಗ್ತಾ ಇದ್ವಿ. ಇದು MRP ಬೆಲೆ ಫಿಕ್ಸ್ ಮಾಡೋರು ಯಾರು?
ಕೇಂದ್ರ ಸರ್ಕಾರದ ಸಕ್ಕರೆ ಬೆಲೆ 10 ವರ್ಷದಿಂದ ಜಾಸ್ತಿ ಮಾಡಿಲ್ಲ. ಆ ಫ್ಯಾಕ್ಟ್ರಿಗೆ ಸಹಾಯ ಮಾಡಕ್ಕೆ ಯಾಕೆ ಅವ್ರು ತೀರ್ಮಾನ ಮಾಡ್ತಾ ಇಲ್ಲ? ಆದ್ರೂ ನಾವು ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ, ನಿಂಗ್ ಲಾಸ್ ಆದ ಚಿಂತೆ ಇಲ್ಲ, ರೈತ ಬದುಕಬೇಕು ಅಂತೇಳಿ. ಹೋರಾಟ ಮಾಡ್ಬೇಕಾದ್ದು ರೈತರೆಲ್ಲ, ಬಿಜೆಪಿಯವರೆಲ್ಲ, ಕೇಂದ್ರ ಸರ್ಕಾರದ. ಇವತ್ತೇನಾದ್ರು ಧ್ವನಿ ಇದ್ದೀವಿ ಅಂತಂದ್ರೆ ಇವತ್ತು ರಾಜ್ಯ ಸರ್ಕಾರ ಧ್ವನಿ ಆಗಿದೆ. ಇದು ಬರೀ ಪಾಪ ಅವ್ರಿಗೆ ಏನು ಇಲ್ವಲ್ಲ ಅವ್ರಿಗೆ ಮಾತಾಡಕ್ಕೆ, ಅದಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ. ಅಲ್ಲಪ್ಪ.
ಕುರ್ಚಿ ಕದನ ಬೆಂಗಳೂರಿನಿಂದ ಬೆಳಗಾವಿಗೆ ಕಂಪ್ಲೀಟ್ ಆಗಿ ಶಿಫ್ಟ್ ಆಗಿದೆ. ಬೆಳಗಾವಿಯಲ್ಲೂ ಮೊಳಗಿದೆ dk shivakumar CM ಅನ್ನೋ ಕೂಗು. dk shivakumar ಬರ್ತಿದ್ದಂತೆ, ಅವರ ಆಗಮನ ಆಗ್ತಾ ಇದ್ದಂತೆ ಡಿಕೆ ಡಿಕೆ ಮುಂದಿನ ಸಿಎಂ ಡಿಕೆ ಅಂತ ಬೆಂಬಲಿಗರು ಘೋಷಣೆ ಕೂಗ್ಬಿಟ್ಟಿದ್ದಾರೆ. ಅಲ್ಲಿಗೆ ಸಿಎಂ ಕುರ್ಚಿಯ ವಿಚಾರ ಜೀವಂತವಾಗಿದೆ ಅಂತ. ಬೆಳಗಾವಿ ಸಾಂಬ್ರಾ ಏರ್ಪೋರ್ಟ್ನಲ್ಲಿ dk shivakumar ಅವರಿಗೆ ಅದ್ದೂರಿ ಸ್ವಾಗತ ಸಿಕ್ಕಿದೆ. MLC Chandraj Hattiholi, MLA Raju Seth ಅವರು ಅವರನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ಕುರ್ಚಿ ಕಾದಾಟದ ಮಧ್ಯೆ ಬೆಳಗಾವಿ ಬ್ಯಾಟಲ್ಗೆ dk shivakumar ಅವರು ಸಜ್ಜಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. dk shivakumar ಅವರಿಗೆ ಶಾಸಕ ಎಸ್ ಟಿ ಸೋಮಶೇಖರ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಅದನ್ನೇನು ಹೊಸ್ತೇನಲ್ಲ ಬಿಡಿ, ಎಸ್ ಟಿ ಸೋಮಶೇಖರ್ ಅವರ ಜೊತೆ ಕಾಣಿಸ್ಕೊಳ್ಳೋದು, ಅವರು ಕೂಡ ಬಂದಿದ್ದಾರಂತೆ. ಹೇಳ್ಕೊಳ್ಳೋದಕ್ಕೆ ಬಿಜೆಪಿ ಶಾಸಕ, ಬಟ್ ಸಕ್ರಿಯವಾಗಿರೋದು ಕಾಂಗ್ರೆಸ್ನಲ್ಲಿ. ದೃಶ್ಯ ನೋಡ್ತಾ ಇದ್ದೀರಿ, dk shivakumar ಆಗಮನ ಆಗ್ತಾ ಇದ್ದಂತೆ ಜೈಕಾರ. ಓಕೆ, ಸದ್ಯ ಕಾಂಗ್ರೆಸ್ ಪಾಳ್ಯದಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆಗಳು ಆಗ್ತಾನೆ ಇದೆ. ಒಬ್ರೊಬ್ಬರ ಸ್ಟೇಟ್ಮೆಂಟ್ಗಳಿಗೆ ಮತ್ತೊಬ್ರು ಪ್ರತ್ಯುತ್ತರ ಕೊಡುವಂತಹ ಪ್ರಯತ್ನಗಳನ್ನ ಮಾಡ್ತಾನೆ ಇದ್ದಾರೆ. ಈಗ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರಂತೆ. ನಮ್ಮಪ್ಪನೇ 5 ವರ್ಷ ಸಿಎಂ ಅಂತ ಯತೀಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಹೈಕಮಾಂಡ್ ಮನಸ್ಸು ಮಾಡ್ತಿಲ್ಲ ಬಿಡಿ, ನಮ್ಮ ತಂದೆ ಅವ್ರನ್ನ ಕೆಳಗಿಳಿಸೋದಕ್ಕೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಕಾಂಗ್ರೆಸ್ನಲ್ಲಿ ಮತ್ತೆ ಸಂಚಲನ ಮೂಡಿಸಿದೆ ಕುರ್ಚಿಯ ಸ್ಟೇಟ್ಮೆಂಟ್. ಯತೀಂದ್ರ ಅವರು ಯಾವಾಗೆಲ್ಲ ಮಾತಾಡ್ತಾರೋ ಅವಾಗೆಲ್ಲ ಚರ್ಚೆ ಆಗುತ್ತೆ. dk shivakumar ಬಣದಿಂದ ಯತೀಂದ್ರ ಹೇಳಿಕೆ ವಿರುದ್ಧ ನಿಗಿ ನಿಗಿ ಕೆಂಡ. ನಿನ್ನೆಯಿಂದ ಯತೀಂದ್ರ ವಿರುದ್ಧ ಡಿಕೆ ಬಣದವರು ಆಕ್ರೋಶ ಹೊರಹಾಕ್ತಿದ್ದಾರೆ.
ನಮ್ಮ ಡಿಕೆ ಸಾಹೇಬ್ರು ಸಿಎಂ ಆಗೇ ಆಗ್ತಾರೆ ಅಂತ ಪಟ್ಟು ಹಿಡಿತಿದ್ದಾರೆ dk shivakumar ಅವರ ಬೆಂಬಲಿಗರು. ಅದೇ ರೀತಿ ಈ ಎಲ್ಲಾ ಬೆಳವಣಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಈಗ ಮಾಧ್ಯಮಗಳ ಮುಂದೆ ಯಾವ ರಾಜಕೀಯನೂ ಮಾತಾಡಬಾರದು ಅಂತೇಳಿ ಸ್ವತಃ CM DCM ಅವರೇ ಹೇಳಿದ್ದಾರೆ.
ಕಾಂಗ್ರೆಸ್ನ ಹಿರಿಯರು, ಸೊ ಅವರ ಸ್ಟೇಟ್ಮೆಂಟ್ ಕೂಡ ಬಹಳ ಮಹತ್ವ ಪಡೆದುಕೊಳ್ತಾ ಇದೆ. ಏನ್ ಹೇಳಿದ್ದಾರೆ ಬನ್ನಿ ಕೇಳಿಸ್ಕೊಳ್ಳೋಣ.
ಅದರಿಂದ ನಾನು ಅದ್ರ ಕೂತಿದ್ದಾಗ ಟಿವಿನಲ್ಲಿ ಬರ್ತಾ ಇತ್ತಪ್ಪ, ನೀನು ಯತೀಂದ್ರ ಅವರು ಬರ್ತಾರಲ್ಲ, ವಿಧಾನ ಪರಿಷತ್ ಸದಸ್ಯರಲ್ವಾ, ನೀವು ಅವ್ರನ್ನೇ ಕೇಳ್ಕೊಳ್ಳಿ.
ಅಲ್ಲ ಸರ್, ಅಲ್ಲ ಮುಂದುವರಿತಾರ ಅಂತ.
ಈಗ ಮಾಧ್ಯಮಗಳ ಮುಂದೆ ಯಾವ ರಾಜಕೀಯನೂ ಮಾತಾಡಬಾರದು ಅಂತೇಳಿ ಸ್ವತಃ CM DCM ಅವರೇ ಹೇಳಿದ್ದಾರೆ. ಅದರಿಂದ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ.
ನೀವು ವಿಚಾರದ ಬಗ್ಗೆ
ಅದೆಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರು ನೋಡ್ಕೊಳ್ತಾರೆ ಬಿಡಿ, ನಾವೇ.
ಒಟ್ನಲ್ಲಿ ಇವತ್ತು ಎರಡನೇ ದಿನದ ಸದನ ಒಳಗೂ ಹೊರಗೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ, ಹಲವಾರು ರೀತಿಯ ಬೆಳವಣಿಗೆಗಳಾಗುತ್ತೆ. ಏನೇನಾಗುತ್ತೆ ಕ್ಷಣ ಕ್ಷಣದ ಮಾಹಿತಿನ Guarantee News ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ.